ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ನೇಹನ ಸಾಯಿಸೋದಕ್ಕೆ ಫಯಾಜ್ ಮಾಡಿದ ಮೊದಲನೇ ಅಟೆಂಪ್ಟ್ ನಿಜವಾಗ್ಲೂ ಹೇಳಬೇಕಂದ್ರೆ ಫೇಲ್ ಆಗಿತ್ತು. ಮೊದಲನೇ ಅಟೆಂಪ್ಟಲ್ಲಿ ನೇಹ ಸತ್ತಿರಲಿಲ್ಲ. ಈಗ ಸಹಜವಾಗಿ ಇದನ್ನು ಕೇಳಿದ ಕೂಡಲೇ ಕಾಡುವಂಥ ಪ್ರಶ್ನೆ ಏನು ಅಂದರೆ, ನೇಹಳನ್ನ ಸಾಯಿಸಲಿಕ್ಕೆ ಮೊದಲನೇ ಅಟೆಂಪ್ಟ್ ಆಗಿದ್ದು ಯಾವಾಗ? ಹಾಗಾದರೆ ಈ ಎರಡನೇ ಅಟೆಂಪ್ಟ್ ಯಾವುದು? ಮೊದಲನೇ ಅಟೆಂಪ್ಟಲ್ಲಿ ಏನಾಗಿತ್ತು ಅವಾಗ? ಎರಡನೇ ಅಟೆಂಪ್ಟ್ ಆಗುತ್ತೆ ಅಂದರೆ ಇವರೆಲ್ಲ ಹಾಗಾದರೆ ಮೊದಲನೇ ಅಟೆಂಪ್ಟ್ ಆದಮೇಲೆ ಏನು ಮಾಡ್ತಾಯಿದ್ರು? ಯಾಕೆ ಅಲರ್ಟ್ ಆಗಲಿಲ್ಲ? ಯಾಕೆ ಎಚ್ಚೆತ್ಕೊಳ್ಳಿಲ್ಲ? ಮೊದಲೇ ನೇಹನ ಸಾಯಿಸಲಿಕ್ಕೆ ಅಟೆಂಪ್ಟ್ ಆಗಿದ್ರೂ ಕೂಡ ಎರಡನೇ ಅಟೆಂಪ್ಟ್ ಆಗಲಿಕ್ಕೆ ಯಾಕೆ ಅವಕಾಶವನ್ನು ಕೊಟ್ಟರು? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡ್ತೀನಿ. ಒಂದು ರೀತಿ ಇದು ಕಣ್ತೆರೆಸುವಂತಹ ಸ್ಟೋರಿ. ಹಾಗೆ ಯಾರು ಕೊಡದಂತಹ ಇನ್ಫಾರ್ಮೇಷನ್ನ ಈ ಸ್ಟೋರಿ ಮೂಲಕ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಈ ಸ್ಟೋರಿ ಅಂತ್ಯದಲ್ಲಿ ನೀವೇ ಕಮೆಂಟ್ ಮೂಲಕ ಅದನ್ನು ಹೇಳ್ತೀರಿ. ಎಸ್, ನಂಬರ್ ಒನ್, ನಿಮಗೆ ಫಸ್ಟ್ ಅಟೆಂಪ್ಟ್ ಆಗಿದ್ದು ಯಾವಾಗ ಅಂತ ಹೇಳ್ತೀನಿ. ನೇಹಾಳನ್ನು ಸಾಯಿಸಲಿಕ್ಕೆ ನಡೆದಂಥ ಮೊದಲನೇ ಪ್ರಯತ್ನ ಆಗಿದ್ದು ಯಾವಾಗ, ಏನಾಗಿತ್ತು ಆಗ, ಏನೆಲ್ಲ ನಡೆದಿತ್ತು? ಎಸ್, ಅದನ್ನು ಮೊದಲು ಹೇಳ್ತೀನಿ ನೋಡಿ. ಯಾಕಂದರೆ ಸೆಕೆಂಡ್ ಅಟೆಂಪ್ಟ್ ಬಗ್ಗೆ ನಿಮಗೆಲ್ರಿಗೂ ಕೂಡ ಚೆನ್ನಾಗಿ ಗೊತ್ತು, ತುಂಬ ಚೆನ್ನಾಗಿ ಗೊತ್ತು. ನೀವು ನೋಡಿದ್ದೀರಿ, ನೋಡ್ತಾ ಇದ್ದೀರಿ, ಎಲ್ಲವೂ ಕೂಡ ನೀವು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದೀರಿ. ಆದರೆ ನೇಹಾಳನ್ನು ಸಾಯಿಸಲಿಕ್ಕೆ ಫಯಾಜ್ ನಡೆದಂಥ ಮೊದಲನೇ ಅಟೆಂಪ್ಟ್ ನಿಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದನ್ನು ಈಗ ಹೇಳ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನೋಡಿ, ನೇಹಾ ಹಾಗೂ ಫಯಾಜ್ ಬಹಳ ಟೈಮಿಂದ ಈಗ ದೂರ ಇದ್ದರು, ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಬಿ ವಿ ಬಿ ಕಾಲೇಜಲ್ಲಿ ಓದ್ತಾ ಇದ್ದಿದ್ದು, ಬಿ ಸಿ ಎಲ್ಲಿ ಕ್ಲಾಸ್ಮೇಟ್ಸ್ ಆಗಿದ್ದಿದ್ದು, ಮೂರು ವರ್ಷ ಜೊತೆಗೆ ಓದಿದ್ದು, ಅದಾದಮೇಲೆ ಕಳೆದ ಒಂದು ವರ್ಷದಿಂದ ಅವ್ರ ನಡುವೆ ಅಂತರ ಬಂದಿದ್ದು, ಹೌದಾ? ಯಾಕಂದರೆ ಅವಳು ಎಮ್ ಸಿ ಎಗೆ ಹೋದ್ಲು. ಈ ಕಡೆ ಎರಡೂ ಮನೆಯವ್ರಿಗೂ ವಿಷಯ ಗೊತ್ತಾಗಿತ್ತು. ಫಯಾಜ್ನ ತಂದೆ ಸ್ವತಃ ಅವರೇ ಬಂದು ಧಾರವಾಡದಿಂದ ಫಯಾಜ್ನ ಬೆಳಗಾವಿ ಕರ್ಕೊಂಡು ಹೋಗಿದ್ರು. ಬೇಡ, ಇದೆಲ್ಲ ಬೇಡ, ಬಂದ್ಬಿಡು ಅಂತೇಳಿ ಕರ್ಕೊಂಡು ಹೋಗಿದ್ರು. ಯಾಕಂದ್ರೆ ಅಷ್ಟರೊಳಗೆ ಆಗಲೇ ನೇಹಾ ತಂದೆ ನಿರಂಜನ ಹಿರೇಮಠ ಅವರು ಫಯಾಜ್ ತಂದೆಗೆ ವಾರ್ನ್ ಮಾಡಿದ್ರು. ನೋಡಿ, ನನ್ನ ಮಗಳಿಗೆ ಈ ರೀತಿ ತೊಂದರೆ ಕೊಡ್ತಾ ಇದ್ದಾನೆ, ಅವನ್ನ ದೂರ ಇಡಿ ಅನ್ನೋದನ್ನ ಅವ್ರು ಹೇಳಿದ್ರು. ಅದೇ ಕಾರಣಕ್ಕಾಗಿ ಆತನ್ನ ಬೆಳಗಾವಿ ಕರ್ಕೊಂಡು ಹೋಗಿದ್ದು. ಅದಾದ್ಮೇಲೆ ಇಬ್ಬರ ನಡುವೆ ಅಂತರ ಬಂದಿತ್ತು. ಅದರಲ್ಲೂ ಕಳೆದ ಮೂರು ತಿಂಗಳಿಂದ ಅಂತೂ ಸಂಪೂರ್ಣವಾಗಿ ಇಬ್ಬರ ನಡುವಿನ ಸಂಪರ್ಕ ಕಡಿದು ಹೋಗಿತ್ತು. ಆದರೆ ನೀವು ಒಂದು ಅಬ್ಸರ್ವ್ ಮಾಡಿ, ಅದು ಹೆಂಗೆ ಫಯಾಜ್ಗೆ ನೇಹಾ ಎಕ್ಸಾಮು ಇಂಥ ಟೈಮಲ್ಲೇ ನಡೀತಾ ಇದೆ, ಇಂಥ ಡೇಟಲ್ಲೇ ನಡೀತಾ ಇದೆ, ಅವಳು ಆ ಎಕ್ಸಾಮಿಗೆ ಬರ್ತಾಳೆ, ಇಷ್ಟೊತ್ತಿಗೆ ಎಕ್ಸಾಮ್ ಮುಗಿದು ಹೊರಗೆ ಬರೋ ಟೈಮು, ಇವೆಲ್ಲ ಅವನಿಗೆ ಹೇಗೆ ಗೊತ್ತಾಗ್ತಾ ಇತ್ತು? ಆ ಚಲನವಲನ ಎಲ್ಲ ಹೇಗೆ ಗೊತ್ತಾಗ್ತಾ ಇತ್ತು ಅವನಿಗೆ? ಆಕೆಯ ಎಲ್ಲ ಚಲನವಲನ ಗೊತ್ತಿದ್ದಿದ್ರಿಂದನೇ ಅವನು ಅದೇ ಡೇಟಿಗೆ ಎಕ್ಸಾಮ್ ಇದೆ ಅಂತೇಳಿ ಗೊತ್ತಾಗಿ ಅದೇ ಟೈಮಿಗೆ ಅವಳು ಎಕ್ಸಾಮಿಗೆ ಬರ್ತಾಳೆ, ಅದೇ ಗೇಟಲ್ಲಿ ಹೊರಗಡೆ ಬರ್ತಾಳೆ, ಅದೇ ಟೈಮಿಗೆ ಬರ್ತಾಳೆ ಅಂತೇಳಿ ಗೊತ್ತಾದರೆ ತಾನೇ ಅವನು ಅಷ್ಟರ ಮಟ್ಟಿಗೆ ರೆಡಿಯಾಗಿ ಹೋಗಿ ಈ ಅಟೆಂಪ್ಟ್ನ ಮಾಡ್ಲಿಕ್ಕೆ ಸಾಧ್ಯ. ಅಲ್ಲಿಗೆ ಫಯಾಜ್ಗೆ ಇನ್ಫಾರ್ಮರ್ಸ್ ಇದ್ರು, ಮಾಹಿತಿ ಕೊಡೋರಿದ್ರು, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಇಲ್ಲ ಅಂದ್ರೆ ಅವನಿಗೆ ಅಷ್ಟು ಪಕ್ಕಾ ಮಾಹಿತಿ ಹೆಂಗೆ ಗೊತ್ತಾಗಕ್ಕೆ ಸಾಧ್ಯ?
ಅವನಿಗೆ ಅಲ್ಲಿದ್ದವರೇ ಮಾಹಿತಿಯನ್ನು ಕೊಡ್ತಾ ಇದ್ರು ಅನ್ನೋದು ಕನ್ಫರ್ಮ್. ಆ ಇನ್ಫಾರ್ಮರ್ಸ್ ಕೊಟ್ಟಂಥ ಮಾಹಿತಿಯನ್ನು ಇಟ್ಕೊಂಡೇ ಅವನು ಅದೇ ಟೈಮಿಗೆ ಬಂದು ಅಲ್ಲಿ ಕಾಲೇಜಿನ ಆ ಗೇಟಿಗೆ ಬಂದು ಅವಳು ಬರೋದನ್ನು ಅಬ್ಸರ್ವ್ ಮಾಡಿ ಚಾಕುನು ತಗೊಂಡು ಬಂದು ಸಾಯಿಸಲೇಬೇಕು ಅಂತ ರೆಡಿಯಾಗಿ ಬಂದು ಇರಿದು ಸಾಯಿಸ್ಬಿಟ್ಟ. ಇದು ಮೊದಲನೇ ಅಟೆಂಪ್ಟ್. ಹಾಗಾದರೆ ಎರಡನೇ ಅಟೆಂಪ್ಟ್ ಯಾವುದು? ಈ ಫೋಟೋಗಳೆಲ್ಲ ನೋಡಿ, ಇದೇ ಅದಕ್ಕೆ ಉತ್ತರ. ಈ ಸಮಾಜದಲ್ಲಿ ಕೆಲವರು ಈ ದುಷ್ಟ ದುರುಳ ಕಿರಾತಕರಿದಾರಲ್ಲ, ಅವರು ಈ ಫೋಟೋಗಳನ್ನ ವೈರಲ್ ಮಾಡಿ ಆಕೆಯ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯವನ್ನು ರೂಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ನೇಹಾ ಹಿರೇಮಠಳ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇದ್ದಾರಲ್ಲ, ಆಕೆಯ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, ಅದು ಎಡಿಟೆಡ್ಡೋ ಒರಿಜಿನಲ್ಲೋ ಎಂಥದೋ ಇಂಥ ಫೋಟೋಗಳನ್ನೆಲ್ಲ ವೈರಲ್ ಮಾಡ್ತಾ ಇದ್ದಾರಲ್ಲ, ಈಗಾಗಲೇ ಸತ್ತು ಹೋಗಿರುವ ಆಕೆ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯವನ್ನು, ಕೀಳು ಭಾವನೆಯನ್ನು ಹುಟ್ಟು ಹಾಕುವಂತಹ ಪ್ರಯತ್ನ ಮಾಡ್ತಿದ್ದಾರಲ್ಲ, ಆಗ ನಿಜವಾಗ್ಲೂ ನೇಹ ಸತ್ತೋದ್ಲು. ನಾ ಹೇಳ್ತೀನಿ, ಫಯಾಜ್ ಚುಚ್ಚಿದಾಗೆಲ್ಲ ಸತ್ತಿದ್ದು, ಈ ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗ್ತಿದೆಯಲ್ಲ, ಈಗ ನೇಹ ನಿಜವಾಗಿಯೂ ಸತ್ತೋದ್ಲು. ಯಾಕಂದ್ರೆ ನಮ್ಮ ಸಮಾಜದ ನಂಬಿಕೆ ಏನು ಅಂದರೆ, ಪ್ರಾಣಕ್ಕಿಂತ ಮಾನ ದೊಡ್ಡದು ಕಣ್ರಿ ನಮಗೆ, ಅದು ನಮ್ಮ ನಂಬಿಕೆ. ಪ್ರಾಣಕ್ಕಿಂತಲೂ ಮಾನ ದೊಡ್ಡದು ಅಂತ ನಮ್ದವ್ರು ನಾವು. ಹೀಗಿರುವಾಗ ಈ ರೀತಿ ಆಕೆಯ ಸತ್ತಾಕೆಯ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿದ್ರೆ, ಛೇ, ಆಕೆ ಸತ್ತಿದ್ದೇ ಒಳ್ಳೇದಾಯ್ತು ಅನ್ಸುತ್ತೆ. ಆಕೆ ಬದುಕಿದ್ದು ಇವೆಲ್ಲ ನೋಡ್ಬಿಟ್ಟಿದ್ರೆ ನಿಜ ಹೇಳ್ತೀನಿ, ಅದು ನಿಜವಾದ ಸಾವು. ಹೇಗೆ ಮಾಡ್ತಿದ್ದಾರೆ, ದಿನ ಒಂದೊಂದು ದಿನ ಒಂದೊಂದು ಆ ರೀಲ್ಸ್ಗಳನ್ನ ಬಿಡೋದು, ಇನ್ಸ್ಟಾಗ್ರಾಮಲ್ಲಿ ಪೇಜ್ ಕ್ರಿಯೇಟ್ ಮಾಡೋದು ಆಕೆ ಹೆಸರಲ್ಲಿ. ಅದಕ್ಕೆ ಹೇಳಿದೆ ನಾನು, ಫಯಾಜ್ ಇರ್ದಾಗಲ್ಲ ಆಕೆ ಸತ್ತಿದ್ದು. ಈಗ ಈಗ ಅದರಲ್ಲೂ ಅವನ ಕಡೆಯವರೇ ಕೆಲವರು, ಈ ಸಾದಿಕ್ಕು ಆದಿಲ್ ಅನ್ನೋರೆಲ್ಲ ಈ ರೀಲ್ಸ್ಗಳನ್ನ ಪೇಜ್ಗಳನ್ನ ಮಾಡಿ ಕ್ರಿಯೇಟ್ ಮಾಡಿ ಬಿಡ್ತಾ ಇರೋದೇ ಅವರು. ಅವ್ರೀಗ ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ. ಅಂದರೆ ಹೇಗೆ ಒಂದು ದುಷ್ಟ ಕೂಟ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ಆ ಹೆಣ್ಣು ಮಗಳ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದಿದೆಯಲ್ಲ, ಅದನ್ನ ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಸತ್ತ ಹೆಣ್ಣು ಮಗಳ ಬಗ್ಗೆ ಈ ರೀತಿ ಆಕೆಯ ಬಗ್ಗೆ ಅಪಪ್ರಚಾರ ಮಾಡೋದ್ರ ಬಗ್ಗೆ ಏನಂತೀರಿ? ನಿಮ್ಮ ಪ್ರಕಾರ ಮಾನ ದೊಡ್ಡದ, ಪ್ರಾಣ ದೊಡ್ಡದ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.